ಹಲೋ, ನಮಸ್ತೆ. ಇವತ್ತು ನಾನು ಮೊಳಕೆ ಕಟ್ಟಿರೋದು ಹುಳ್ಳಿಕಾಳು ಸಾಂಬಾರು ಹೇಗೆ ಮಾಡೋಣ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು: ಎರಡು ದೊಡ್ಡ ಗಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಒಂದು ಹಿಡಿ ಆಗಷ್ಟು ಕೊತ್ತಂಬರಿ ಸೊಪ್ಪು, ಎರಡು ದೊಡ್ಡ ಸೈಜ್ ಟೊಮೊಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಒಂದೇ ಒಂದು ಇಂಚು ಶುಂಠಿ, ಒಂದೇ ಒಂದು ಏಲಕ್ಕಿ, ನಾಲ್ಕು ಲವಂಗ, ಒಂದೇ ಒಂದು ಚಕ್ಕೆ ತುಂಡು, ಸ್ವಲ್ಪ ಗಸಗಸೆ ತೊಗೊಂಡಿದ್ದೀನಿ. ಮನೇಲೇ ಮಾಡಿರೋಂಥ ಸಾಂಬಾರು ಪುಡಿ ಎರಡು ಸ್ಪೂನು. ಇಷ್ಟೇ ಇದಕ್ಕೆ ಬೇಕಾಗೋ ಪದಾರ್ಥಗಳು. ಈ ಮೊಳಕೆ ಕಾಳು ಜೊತೆ ನಾನು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಒಂದು ಆಲೂಗಡ್ಡೆ, ಮುಳುಗಾಯಿನ ಹಾಕಲ್ಲ, ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಜೊತೆಲಿ ಒಂದು ಒಂದು ಸಣ್ಣ ಕಪ್ಪಲ್ಲಿ ತೆಂಗಿನ ತುರಿ. ಈಗ ಮಾಡೋದು ಹೇಗಂತ ನೋಡೋಣ. ಮೊದಲಿಗೆ ಒಂದು ಕುಕ್ಕರ್ ಇಡ್ತಾಯಿದ್ದೀನಿ. ಕುಕ್ಕರಿಗೆ ನಾನು ಇದು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಹುಳ್ಳಿಕಾಳು, ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಆಲೂಗಡ್ಡೆ ಇಟ್ಕೊಂಡಿದ್ನಲ್ಲ, ಆಲೂಗಡ್ಡೆನೂ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಲೋಟ ನೀರು ಹಾಕೋಣ. ಒಂದೇ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಟೊಮೊಟೊ, ಒಂದೇ ಒಂದು ಹಿಡಿ ಟೊಮೊಟೊ ಇದು ಹಾಕಿ ಸ್ವಲ್ಪ ಕಲ್ಲುಪ್ಪು ಇಷ್ಟು ಹಾಕ್ಬಿಟ್ಟು ಇದನ್ನು ಒಂದೇ ಒಂದು ವಿಶಿಲ್ ಬರ್ಸ್ಕೊಳ್ಳೋಣ ಕುಕ್ಕರಲ್ಲಿ. ಇದು ಒಂದು ವಿಶಿಲ್ ಬರ್ಸ್ಕೊಳ್ಳೋಣ. ಅಲ್ಲಿ ತನಕ ನಿಮಗೆ ಮಸಾಲೆಗೆ ಏನು ರೆಡಿ ಮಾಡ್ಕೊಬೇಕು ಅನ್ನೋದು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಹುರ್ಕೊಳ್ಳೋದಿದೆ, ತೋರಿಸ್ತೀನಿ. ಮೊದಲಿಗೆ ಒಂದು ಬಾಣಲಿ ಇಡ್ತಾ ಇದ್ದೀನಿ ಒಲೆ ಮೇಲೆ. ಬಾಣಲಿ ಸ್ವಲ್ಪ ಕಾಯಲಿ. ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಇನ್ನು ಸ್ವಲ್ಪ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಲಾಸ್ಟಿಗೆ ಒಗ್ಗರಣೆಗೆ. ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋಣ.
ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಫ್ರೈ ಆದ ತಕ್ಷಣ ನಾನು ಚಕ್ಕೆ ಲವಂಗ ಇಟ್ಕೊಂಡಿದ್ನಲ್ಲ, ಚಕ್ಕೆ ಲವಂಗ ಅದನ್ನು ಹಾಕ್ತಾಯಿದ್ದೀನಿ. ಗಸಗಸೆ ಒಂದು ಸ್ಪೂನ್ ಇಟ್ಕೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೀನಿ ಸಾರಿ, ಶುಂಠಿ ಬೆಳ್ಳುಳ್ಳಿ ಹಾಕ್ತೀನಿ. ಅದ್ರ ಜೊತೆ ಎರಡು ಗೋಡಂಬಿ ಹಾಕ್ತಾಯಿದ್ದೀನಿ, ರುಚಿ ಕೊಡುತ್ತೆ ಅಂತ ಅಷ್ಟೇ, ಏನಿಲ್ಲ. ಇದು ಸ್ವಲ್ಪ ಫ್ರೈ ಮಾಡೋಣ. ಗಸಗಸೆ ಅಲ್ವಾ, ಸ್ವಲ್ಪ ಫ್ರೈ ಮಾಡಬೇಕು. ಇದು ರುಬ್ಕೊಳ್ಳೋಕ್ಕೆ ಇದು ಫ್ರೈ ಆಗಿದೆ, ಆಫ್ ಮಾಡ್ತೀನಿ. ಇದು ಸ್ವಲ್ಪ ಆರಿದ ಮೇಲೆ ಇದನ್ನು ರುಬ್ಕೊಬೇಕು ಕಾಯಿ ಜೊತೆಲಿ, ಹೇಳ್ತೀನಿ. ಇದು ರುಬ್ಕೊಳ್ಳೋದು ಐಟಮ್ಸ್ ತೋರಿಸ್ತಾ ಇದ್ದೀನಿ ನಿಮಗೆ. ತೆಂಗಿನಕಾಯಿ ತೊಗೊಂಡಿದ್ನಲ್ಲ ಒಂದು ಬೌಲು, ತೆಂಗಿನಕಾಯಿ ಹಾಕ್ತಾಯಿದ್ದೀನಿ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಲಾಸ್ಟಿಗೆ ಸಾರಿಗೆ ಸ್ವಲ್ಪ ಇಡ್ತೀನಿ. ಈಗ ರುಬ್ಬಕ್ಕೆ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಜೊತೆಲಿ ಟೊಮೊಟೊ ಪೂರ್ತಿ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಜೊತೆಲಿ ಸಾಂಬಾರು ಪುಡಿನೂ ಹಾಕ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡಿ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಂತರ ಇದು ತಣ್ಣಗಾಗಿದೆ. ಇದು ರುಬ್ಕೊಂಬರೋಣ. ಈಗ ನಾನು ಇದು ರುಬ್ಕೊಂಡಿದ್ದೀನಿ. ಈಗ ಸಾರಿಗೆ ಒಗ್ಗರಣೆ ಹೇಗೆ ಹಾಕೋದು ತೋರಿಸ್, ಒಗ್ಗರಣೆ ಹಾಕೋಣ. ಮೊದಲಿಗೆ ಒಂದು ಪಾತ್ರೆ ಇಡ್ತಾಯಿದ್ದೀನಿ. ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ.
ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ಈರುಳ್ಳಿ ಉಳಿಸ್ಕೊಂಡಿದ್ನಲ್ಲ, ಆ ಈರುಳ್ಳಿನ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಒಂದೇ ಒಂದು ಚಿಟಿಕೆ ಅರಿಶಿನ. ಈ ಒಗ್ಗರಣೆ ಈ ಥರ ಮಾಡಿಕೊಂಡು ಇದರೊಳಗೆ ರುಬ್ಬಿರೋ ಮಸಾಲೆನ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಹುಣಸೆಹಣ್ಣು ಹಾಕ್ತಿಲ್ಲ, ಟೊಮೊಟೊನೇ ಸ್ವಲ್ಪ ಮಸಾಲೆ ಹಾಕಿ ಸಾಮಾನು ಹಾಕಿರೋದ್ರಿಂದ ಹುಣಸೆಹಣ್ಣು ಹಾಕ್ತಾ ಇಲ್ಲ, ಬರೀ ಮಸಾಲೆನೇ. ನೋಡಿ, ಈರುಳ್ಳಿ ಕೆಂಪಾಗಿದೆ, ಫ್ರೈ ಆಗಿದೆ ಚೆನ್ನಾಗಿ. ಈಗ ನಾನು ರುಬ್ಬಿರೋಂಥ ಮಸಾಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಸಣ್ಣಕ್ಕೆ ಫ್ರೈ ಮಾಡ್ಕೊಬೇಕು. ನೀರು ಇವಾಗಲೇ ಹಾಕಬಾರ್ದು, ನೀರು ಆಮೇಲೆ ಸಾರಿಗೆ ಹದ ಮಾಡ್ತೀವಲ್ಲ ಅವಾಗ ಹಾಕ್ಬೋದು. ಸ್ವಲ್ಪ ಫ್ರೈ ಆಗಲಿ, ಆ ಸ್ಮೆಲ್ಲೆಲ್ಲ ಹೋಗುತ್ತೆ. ಫ್ರೈ ಆಗಿದೆ. ಈಗ ಈಗೇನು ಮಾಡಬೇಕು ಅಂದರೆ, ಕುಕ್ಕರಲ್ಲಿ ಒಂದು ವಿಸಿಲ್ ಬರ್ಸ್ಕೊಂಡಿದ್ವಲ್ಲ ಹುಳ್ಳಿಕಾಳು ಆಲೂಗಡ್ಡೆ, ಇದನ್ನೀಗ ಹಾಕ್ತಾ ಇದ್ದೀನಿ ಇದಕ್ಕೆ. ಈಗ ನೀವು ಸಾರಿನ ಹದ ನೋಡ್ಕೊಬೋದು.
ಈಗ ದಪ್ಪ ಆಯಿತು, ದಪ್ಪ ಆಯ್ತಲ್ಲ ಈಗ. ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರಿನ ಹದ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ, ನೀವು ಒಂದ್ಸಲ ಮಾಡಿ ನೋಡಿ. ಕುದೀತಾ ಇದೆ ಈಗ ಸಾರು. ಈ ಟೈಮಲ್ಲಿ ಬೇಕಿದ್ರೆ ನೀವು ಉಪ್ಪು ನೋಡ್ಕೊಬೋದು, ಕಮ್ಮಿ ಇದ್ರೆ ಸ್ವಲ್ಪ ಹಾಕ್ಕೊಬೋದು. ನನಗೆ ಸರಿ ಇತ್ತು, ನಾನು ಅದಕ್ಕೆ ಹಾಕ್ಕೊಂಡಿಲ್ಲ. ಇದಿನ್ನೂ ಚೆನ್ನಾಗಿ ಕುದಿಬೇಕು. ಇದು ಕುದಿಯೋ ತನಕ ಮುದ್ದೆ ಏನೂ ಗಂಟಿಲ್ದಲ್ಲೇ ಮುದ್ದೆ ಹೆಂಗೆ ಮಾಡೋದು ಈ ಸಾಂಬಾರಿಗೆ ಅಂತ ತೋರಿಸ್ತೀನಿ. ಒಂದು ನಿಮಿಷ. ಇದು ಈ ಕಡೆ ಕುದೀತಾ ಇರಲಿ. ಈ ಕಡೆ ಒಲೆ ನೋಡ್ರಿ, ನಾನು ಬಾಣಲಿಲೇ ಮಾಡ್ತಾ ಇದ್ದೀನಿ, ಯಾಕಂದರೆ ಅದು ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ ಹದ ಹೆಂಗೆ ತೋರಿಸ್ಬೇಕು ಅಂತ ಬಾಣಲಿಲೇ ಮಾಡ್ತಾ ಇದ್ದೀನಿ. ಇವಾಗ ನಾನು ರಾಗಿ ಹಿಟ್ಟು ಎಷ್ಟು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನಾನು ಒಂದು ಲೋಟ ರಾಗಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ಒಂದು ಲೋಟ ರಾಗಿ ಹಿಟ್ಟು. ಅದೇ ಸೇಮ್ ಲೋಟದಲ್ಲಿ ಎರಡು ಲೋಟ ನೀರನ್ನ ಹಾಕ್ತಾಯಿದ್ದೀನಿ. ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ. ಇದು ಕುದಿಬೇಕು, ಕುದಿಲಿ. ಏನೂ ಹಾಕಿಲ್ಲ, ಎಣ್ಣೆ ಎಲ್ಲ ನಾನೇನೂ ಹಾಕಿಲ್ಲ. ನೀರು ಕುದಿಬೇಕು ಚೆನ್ನಾಗಿ. ಅಷ್ಟೋ ತನಕ ನಾವು ಈ ರಾಗಿ ಹಿಟ್ಟು ತೊಗೊಂಡಿದ್ವಲ್ಲ, ಇದರಲ್ಲೇ ಒಂದು ಸ್ಪೂನ್ ರಾಗಿ ಹಿಟ್ಟನ್ನ ಸ್ವಲ್ಪ ನೀರು ಹಾಕಿ ಕರಡಿಟ್ಕೊತಾ ಇದ್ದೀನಿ ಇಷ್ಟೇ. ಇದು ಯಾವಾಗ ಹಾಕೋದು ಇದಕ್ಕೆ ಮುದ್ದೆಗೆ ಅಂತ ಹೇಳ್ತೀನಿ ನಿಮಗೆ. ಇಷ್ಟೇ ಹಿಂಗೆ ಕರಡಿಟ್ಕೊಳ್ಳೋಣ. ಈ ನೀರು ಕುದೀಲಿ. ಅದು ನೀರು ಕುದೀತಾ ಇದೆ. ಈ ಟೈಮಲ್ಲಿ ನಾನು ಆ ಕರಡಿರೋದನ್ನ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದು ಕುದಿಬೇಕೀಗ ಚೆನ್ನಾಗಿ.
ಕುದೀತಾ ಇದೆ ಈಗ, ಉಕ್ಬಿಡುತ್ತೆ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ. ಕುದೀತಾ ಇದೆ. ಈಗ ನಾನು ರಾಗಿ ಹಿಟ್ಟು ಹಾಕ್ತೀನಿ ಇದಕ್ಕೆ. ಸ್ವಲ್ಪ ಬೇಗ ಬಿಟ್ಬಿಡೋಣ ಇದನ್ನು. ಸ್ವಲ್ಪ ನೀರು ಈ ಕಡೆ ಹಿಂಗೆ ತೆಕ್ಕೊಂಡಿರ್ತೀನಿ, ಬೇಕಿದ್ರೂ ಹಾಕ್ಕೊಬೋದು. ಕಮ್ಮಿ ಆದರೆ ಅಥವಾ ಗಟ್ಟಿ ಆದರೆ ಮೆತ್ತಗೆ ಬರಬೇಕು ಅಂದರೆ ಇದನ್ನು ನೀರನ್ನ ಹಾಕ್ಕೊಬೋದು. ಸ್ವಲ್ಪ ತಕ್ಕೊಂಡಿರ್ತೀನಿ. ಈ ಹದದಲ್ಲಿ ಸ್ವಲ್ಪ ಇದನ್ನು ಬೇಗ ಬಿಡಬೇಕು. ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿ ಹಿಂಗೆ ಬೇಗ ಬಿಟ್ಬಿಡಿ ಸಿಮ್ಮಲ್ಲಿ. ಈಗ ಬೆಂದಿದೆ. ಈ ಟೈಮಲ್ಲಿ ನಾವು ತಿರ್ಸ್ಕೊಬೋದು. ಈಗ ನೀವು ನೀರು ಕಮ್ಮಿ ಆದರೂ ಹಾಕ್ಕೊಬೋದು. ಇದನ್ನ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ ಇದರಲ್ಲಿ ಗಂಟಾಗಲ್ಲ. ಇದರಲ್ಲಿ ತುಂಬ ಮುದ್ದೆ ಆದರೆ ದೊಡ್ಡ ಮುದ್ದೆ ಕೋಲು ತೊಗೊಬೋದು, ತುಂಬ ಇಲ್ಲ ಸ್ವಲ್ಪ ಅಲ್ವಾ, ಹಾಗಾಗಿ. ಇದು ಕ್ಲೀನಾಗಿ ಗೊತ್ತಾಗಲಿ ನಿಮಗೆ ಅಂತಲೇ ಈ ಬಾಂಡ್ಲಿಲಿ ಮಾಡ್ತಾ ಇರೋದು ನಾನು. ಪಾತ್ರೆಯಲ್ಲಿ ಮಾಡಿದ್ರೆ ಅಷ್ಟು ನೀಟಾಗಿ ಗೊತ್ತಾಗಲ್ಲ. ಈಗ ಒಂದೆರಡು ನಿಮಿಷ ಬಿಟ್ಬಿಡೋಣ.
ಅದು ತೆಗೆದಿಟ್ಟಿದ್ದ ನೀರು ಅವಶ್ಯಕತೆ ಇದ್ದರೆ ಹಾಕ್ಕೊಬೋದು, ನನಗೇನು ಅವಶ್ಯಕತೆ ಇಲ್ಲ ಅನ್ನಿಸ್ತು, ಹಂಗಾಗಿ ನಾನು ಹಾಕ್ಕೊಂಡಿಲ್ಲ. ಗಟ್ಟಿ ಏನಾರು ಆದರೆ ಹಾಕ್ಕೊಬೋದು, ಇಲ್ದಿದ್ರೆ ಏನು ಬೇಡ. ಒಂದೆರಡು ನಿಮಿಷ ಈಗ ಮುಚ್ಚಿಟ್ಟಿದ್ದೀನಿ. ಒಂದು ಎರಡು ನಿಮಿಷನೂ ಬೇಡ, ಒಂದು ನಿಮಿಷ ಸಾಕು. ನೋಡಿ, ಒಂಚೂರು ಗಂಟಿಲ್ಲ, ಹೇಗೆ ಬಂದಿದೆ ಮುದ್ದೆ. ಈ ಅವರೆಕಾಳು ಸಾರು, ಕಡಲೆಕಾಳು ಸಾರುಗಳು, ಈ ಥರ ಮೊಳಕೆ ಕಟ್ಟಿ ಹುರುಳಿಕಾಳು ಸಾರಿಗೆ ಮುದ್ದೆ ಬೆಸ್ಟು. ಇದು ನಿಮಗೆ ಕಟ್ಟಿ ಹೆಂಗದನ್ನ ತೋರಿಸ್ತೀನಿ. ಎಷ್ಟು ಇದು ಬೆಂದಿದೆಯಾ ಅಂತ ಕಾರಣಕ್ಕೆ ಹಿಂಗೆ ಮುಟ್ಟು ನೋಡಿದ್ರೆ ಸಾಕಂಟು ಬರುತ್ತೆ. ಈಗ ನೋಡಿ, ಒಂಚೂರು ಅಂಟ್ತಿಲ್ಲ ನೋಡಿ, ಇದು ಬೆಂದಿದೆ. ಈಗ ನಿಮಗೆ ಅದು ಉಂಡೆ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಸ್ವಲ್ಪ ಮಾಡ್ಬೇಕಿದ್ರೆ ತಳ ಹಿಡ್ದೇ ಹಿಡಿಯುತ್ತೆ, ಏನು ಪರವಾಗಿಲ್ಲ. ನಾನು ಒಂದು ಲೋಟ ರಾಗಿ ಹಿಟ್ಟು ತೊಗೊಂಡಿದ್ನಲ್ಲ, ಅದಕ್ಕೆ ಒಂಚೂರು ದೊಡ್ಡ ಮುದ್ದೆ ಒಂದು ಸಣ್ಣ ಮುದ್ದೆ ಆಗಿದೆ ನೋಡಿ. ನೋಡಿ ಮುದ್ದೆ ಹೆಂಗಾಗಿದೆ ನೋಡಿ ನೀವೇ. ಇದಕ್ಕೆ ಅವರೆಕಾಳು ಸಾರು, ಇದು ಮೊಳಕೆ ಕಟ್ಟಿ ಸಾರು, ಸಾರು ತುಂಬ ಚೆನ್ನಾಗಾಗಿದೆ.
ನೋಡಿ ಎಷ್ಟು ಚೆನ್ನಾಗಿ ಮುರಿತಿದೆ, ಬೆಣ್ಣೆ ಬೆಣ್ಣೆ ಬಂದಂಗೆ ಬಂದಿದೆ ನೋಡಿ ಮುದ್ದೆ. ಬಿಸಿ ಇದೆ. ಆಹಾ ಹಾ, ತಿಂತಾ ಇದ್ದರೆ ಸ್ವರ್ಗ. ನೀವು ಮಾಡಿ ನೋಡಿ ವೀಕ್ಷಕರೇ, ಚೆನ್ನಾಗಿ ಬಂತು ಅಂದರೆ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ನಮಸ್ತೆ.